ಮಾಡಿದ್ದೀರಾ ಅವ್ರಿಗೆಲ್ಲ. ನನಗೆ ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಇತ್ತು. ನನ್ನ ಜೊತೆ ಇನ್ನೊಬ್ಬರು ಕೂಡ ಇದ್ದಾರೆ, ನನ್ನ ಕಣ್ ಅವರನ್ನು ಜಾಯಿನ್ ಮಾಡಿಸ್ತೀನಿ. ಒಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಇತ್ತು, ಅದಕ್ಕೋಸ್ಕರ ಈ ಲೈವ್ ಬಂದಿದ್ದೀನಿ. ಇನ್ನೊಂದು ಏನಂದರೆ, ಭವ್ಯ SRV musical ಇರ್ಬೋದು ಅಥವಾ SRV musical YouTube channel ಇರ್ಬೋದು, ಅಫಿಷಿಯಲಿ ಯಾರಾದರೂ ತೊಂದರೆ ಆಗಿರುತ್ತೆ ಟೆಕ್ನಿಕಲಿ, ಅದನ್ನು ಅಫಿಷಿಯಲಿ ಏನು ಪ್ರಾಬ್ಲಮ್ ಅಂತ ರಿಕವರಿ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂತ ಹೇಳಿದೆ. ಅದು SRV musical ಕಂಪ್ಲೀಟಾಗಿ ರಿಕವರಿ ಆಗಿರುತ್ತೆ. ಅದಕ್ಕೋಸ್ಕರ ಇಲ್ಲ SRVಯಲ್ಲೇ ಬಂದಿದ್ದು. ಅಫಿಷಿಯಲಿ ಬಂದಿದ್ದೀನಿ. ಇವತ್ತು ಎಲ್ಲ ಚೆನ್ನಾಗಾಗಿದೆ ಹೋಪ್ಫುಲಿ. ನನಗೆ ಇಷ್ಟು ದಿನ ಶೂಟ್ ಕಾರಣಾಂತರಗಳಿಂದ, ಟೆಕ್ನಿಕಲ್ ಪ್ರಾಬ್ಲಮಿಂದ ಹಾಕೋಕ್ಕಾಗಲಿಲ್ಲ ಯಾವುದನ್ನು. ಇವತ್ತು ಇನ್ನೊಂದು ಮುಖ್ಯವಾದ ಕೆಲಸ ಮುಗಿಸಿ ಬಂದಿದ್ದೀನಿ. ನನಗೆ ಅದು ಹೆಂಗಾಗುತ್ತೆ ಏನು ಅಂತ ಒಂದು ಸ್ವಲ್ಪ ಅದು ಫಸ್ಟ್ ಟೈಮ್ ಅಂತ ಏನಿಲ್ಲ, ನನಗೇನೋ ಎಕ್ಸ್ಪೀರಿಯೆನ್ಸ್ ಇತ್ತು. ನನ್ನ ಜೊತೆ ಇನ್ನೊಬ್ರು ಇದ್ದಾರೆ, ಜಾಯಿನ್ ಆಗ್ತಾರೆ ಅಂದಾಗ ಅದು ಹೆಂಗಾಗುತ್ತೆ ಏನು ಅನ್ನೋ ಒಂದು ಸಣ್ಣ ಸಣ್ಣ ಭಯ ಎಲ್ಲರಿಗೂ ಸ್ಟಾರ್ಟಿಂಗಲ್ಲಿ ಇದ್ದೇ ಇರುತ್ತೆ. ಆ ವಿಚಾರಕ್ಕೋಸ್ಕರ ನಾವು ಇಲ್ಲಿವರೆಗೂ ವೆಯ್ಟ್ ಮಾಡಿದ್ವಿ. ಅಫಿಷಿಯಲಿ ಅದು ಮುಗಿಸ್ಕೊಂಬಂದು ಡೇಟು ನಾವು ಆಲ್ರೆಡಿ ನಮ್ಮ ತಲೇಲಿ ಒಂದು ಡೇಟ್ ಅಂತ ಅನೌನ್ಸ್ ಆಗಿಬಿಟ್ಟಿತ್ತು, ಇದೇ ಡೇಟಿಗೆ ಇದೇ ಮಾಡಬೇಕಂತ ವೆಯ್ಟ್ ಮಾಡ್ತಾಯಿದ್ವಿ. ಆ ಒಂದು ಕೆಲಸ ಮುಗಿಸಿ ಬರೋಕ್ಕೆ ಮುಗಿಸಿ ಬಂದಿದ್ದೀವಿ. ನಾನು ಅಫಿಷಿಯಲಿ ನಾನು ಆಲ್ಬಮ್ ನಾನು ಬರಹಗಾರ್ತಿ ಆಗಬೇಕು ಅನ್ನೋದು ನನಗೆ ಎಷ್ಟು ಆಸೆನೋ, ಇವ್ರನ್ನ ಇಂಟ್ರಡ್ಯೂಸ್ ಮಾಡಬೇಕು ಅಥವಾ ಇವ್ರನ್ನ ನನ್ನ ಜೊತೆ ವರ್ಕಿಗೆ ಇನ್ವಾಲ್ವ್ ಮಾಡ್ಕೋಬೇಕು ಅಥವಾ ಇವ್ರನ್ನ ಈ ಫೀಲ್ಡಲ್ಲಿ ಏನೋ ಒಂದು ಚಿಕ್ಕ ಕಲಾವಿದರಾಗಿ ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ ನನಗಿತ್ತು. ಆ ವಿಚಾರಕ್ಕೆ ವೆಯ್ಟ್ ಮಾಡ್ತಾಯಿದ್ದೆ. ಅದು ಕಾರಣಾಂತರಗಳಿಂದ ನಾನು ಫಸ್ಟ್ ಆಲ್ಬಮಲ್ಲಿ ಹಾಡೋಕ್ಕಾಗಲಿಲ್ಲ. ಅಫಿಷಿಯಲಿ ಇವತ್ತು ಅವ್ರನ್ನ ಅನೌನ್ಸ್ ಹಾಡಿಸಿ ಬಂದಿದ್ದೀನಿ. ನನಗೆ ಪ್ರೌಡ್ ಫೀಲಿಂಗ್ ಇದೆ, ನನಗೆ ತುಂಬ ಖುಷಿ ಇದೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿರೋದಕ್ಕೆ ಅಥವಾ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದಕ್ಕೆ ನನ್ನ ಒಂದು ಆಲ್ಬಮ್ ಸಾಂಗಲ್ಲಿ. It's none other than ಅವರನ್ನು ನೋಡಿದ್ದೀರಾ. ನನ್ನ ಜೊತೆ ಯಾರೆಲ್ಲ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಅವರು ಪರಿಚಿತರು. ಹಾಗೂ ನಿಮಗೂ ಕೆಲವೊಬ್ಬರು ಫೇಸ್ಬುಕ್ ಅಥವಾ ಇನ್ಸ್ಟಾದಲ್ಲಿ ಯಾರೆಲ್ಲ ನೋಡಿದ್ದೀರಾ ಅವ್ರಿಗೆ ಆಬ್ವಿಯಸ್ಲಿ ಯಾರಂತ ಗೊತ್ತಿರುತ್ತೆ, ಅಥವಾ ಭವ್ಯ ಸ್ವೀಟ್ ರಮೇಶ್ ಯೂಟ್ಯೂಬ್ ಚಾನಲ್ ನೋಡ್ದವ್ರು ಗೊತ್ತಿರುತ್ತೆ ಅವ್ರು ಯಾರು ಅಂತ. ಅಫಿಷಿಯಲಿ ಇವಾಗ ಹೇಳ್ತೀನಿ, ತೋರಿಸ್ತೀನಿ ಅವ್ರಿಗೆ. ನೋಡೋಣ ಹೇಗೆ ಅನಿಸುತ್ತೆ, ಅವ್ರಿಗೆಷ್ಟು ನರ್ವಸ್ ಇತ್ತು. ಆಬ್ವಿಯಸ್ಲಿ ಅವ್ರಿಗೂ ನರ್ವಸ್ ಇತ್ತು, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆದರೆ ಎಂಡ್ ಆಫ್ the day ಎಲ್ಲ ಕಂಪ್ಲೀಟಾಗಿ ಬಂದಿದೆ ಅಲ್ಲ, ಅದು ಹೇಗೆ ಅನಿಸುತ್ತೆ ಅಂತ ಕೇಳೋಣ. ಡೇಟ್ ಅನೌನ್ಸ್ ಮಾಡ್ತೀನಿ.
ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಡಿಲೇ ಮಾಡಲ್ಲ ಈ ಸಲ. ಇಷ್ಟು ದಿನ ಡಿಲೇ ಮಾಡ್ದಂಗೆ ಇನ್ನು ಮುಂದೆ ಡಿಲೇ ಮಾಡಲ್ಲ ಖಂಡಿತ, ಡೆಫಿನೆಟ್ಲಿ. ಇನ್ನು ಕಂಟಿನ್ಯೂಸ್ ಆಗಿ ಏನು ಸಾಂಗ್ ಪೆಂಡಿಂಗ್ ಇದೆಯೋ ಅದು ಕಂಪ್ಲೀಟ್ ಮಾಡಿ ಹೊಸ ಹೊಸ ಸಾಂಗ್ಗಳು ಖಂಡಿತ ಬರುತ್ತೆ ಅಂತ ಈ ಮೂಲಕ ಹೇಳ್ಕೊತೀನಿ. ನನಗೆ ಒಬ್ಬರು ಸಪೋರ್ಟಿವ್ ಸಿಸ್ಟಮ್ ಸಪೋರ್ಟಿವ್ ಆಗಿ ಬೇಕಾಗಿತ್ತು, ಒಂದು ಬ್ಯಾಕ್ಗ್ರೌಂಡ್ ಬೇಕಾಗಿತ್ತು ಅಂತ ಅಂದ್ಕೊಂಡಿದ್ದೆ. ಆದರೆ ಅವರೇ ಬರಬೇಕು ಅಂತ ನನಗಿತ್ತು. ನನಗೆ ಸಪೋರ್ಟಿವ್ ಆಗಿ ಅವರಿದ್ದರೆ ನನಗೆ ತುಂಬ ಖುಷಿ, ಜೊತೇಲಿ ಕೆಲಸ ಮಾಡ್ಬೋದು ಅಂತ. ಏನಂದರೆ ಅಲ್ಲಿ ಬೇಕು ಬೇಡಗಳು ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಯೋಚನೆ ಮಾಡಿಕೊಂಡೆ. ಹಾಗಾಗಿ ಅವರೇ ಬಂದಿದ್ದು ನನಗಿನ್ನೂ ಹೆಲ್ಪ್ ಆಯಿತು, ತುಂಬ ಖುಷಿ ಆಯಿತು. It's none other than.
ನಮಸ್ಕಾರ, ನನ್ನ ಹೆಸರು ಜಯರಾಮ ಅಂತ. ಸ್ವಲ್ಪ ಹಿಂದೆ ಮುಂದೆ ನೋಡಿದ್ರೆ ರಾಜ್ ಬಿ ಶೆಟ್ಟಿ ಥರ ಕಾಣ್ತೀನಿ ಅಂತ ಅದನ್ನು ಯಾರೋ ಅಕ್ಕಪಕ್ಕ ಹೇಳ್ತಾರೆ. ಬಟ್ ನಾನು ಯಾವುದೂ ಅನೌನ್ಸ್ಮೆಂಟ್ ಮಾಡ್ಕೊಂಡಿಲ್ಲ. ನೋಡೋಕೆ ಹಂಗೆ ಇದೆಯಾ ಅಂತ ಒಂದು ಹೇಳ್ತಾರೆ. ಇವತ್ತು ಲೈವ್ ಬಂದಿರೋ ಕಾರಣ ಏನಂದರೆ, ನಮ್ಮ ವೈಫು ಇವತ್ತು ಏನಪ್ಪ ವಿಚಾರ ಅಂತಂದರೆ, ನನಗೆ ಸಾಂಗ್ ಹಾಡಬೇಕು ಅನ್ನೋದು ಸ್ವಲ್ಪ ಇಷ್ಟ ಜಾಸ್ತಿ. ಬಟ್ ಎಲ್ಲೂ ನನಗೆ ಸ್ಟೇಜ್ ಸಿಕ್ಕಿಲ್ಲ, ಇಲ್ಲ ನಾನು ಅದನ್ನು ಟ್ರೈ ಮಾಡಿರಲಿಲ್ಲ. ಈ ನನ್ನ ಹೆಂಡ್ತಿ ಕಡೆಯಿಂದ ಅದು ಸ್ವಲ್ಪ ಫ್ರೀಯಾಗಿ, ಫ್ರೀ ಅನ್ನೋದ್ಕಿಂತ ಆಕೆನೂ ಎಲ್ಲ ಕಡೆ ಓಡಾಡಿ ಇದು ಮಾಡಿದ್ರು. ಬಟ್ ನಾನೇನು ಅಲ್ಲಿ ಎಲ್ಲಿಗೆ ಹೋಗಬೇಕು ಅನ್ನೋದು ನನಗದು ಅಷ್ಟು ಗೊತ್ತಿರಲಿಲ್ಲ. ಇವತ್ತು ಏನಂದರೆ ಫೈನಲಿ ಅಂತಂದರೆ ನನ್ನ ಈಗ ಸುಮಾರು ಸಾಂಗ್ಗಳು ಬರೆದಿದ್ದಾರೆ ನಮ್ಮ ವೈಫು. ಇವತ್ತು ಅದರಲ್ಲಿ ಕೆಲವೊಂದು ಸಾಂಗು, ಒಂದು 2-3 ಸಾಂಗು ಆಲ್ರೆಡಿ ನಾವು ಯೂಟ್ಯೂಬ್ ಚಾನಲ್ ಬಿಟ್ಟಿದ್ದೀವಿ, SRV musical ಇದರಲ್ಲಿ ದೇವ್ರ ಸಾಂಗಿಗೆ. ಅದನ್ನು ಬೇರೆಯವ್ರು ಹಾಡಿರೋದು. ಬಟ್ ಇವತ್ತು ನಾನು ಹಾಡಿರೋದು ಒಂದು ಸಾಂಗು, ಅದನ್ನು ಸ್ವಲ್ಪ ದಿನದಲ್ಲೇ ನಾವು ಹೇಳ್ತೀವಿ, ಅನೌನ್ಸ್ಮೆಂಟ್ ಮಾಡ್ತೀವಿ ಸಾಂಗ್ ಬಿಡೋಕ್ಕೆ. ಅದು ಅಲ್ದಲೇ ಇವತ್ತು ಏನಪ್ಪ ಖುಷಿ ಅಂತಂದರೆ, ನಾನು ಹೋಗಿ ನನ್ನ ಆಸೆನ ನನ್ನ ಹೆಂಡ್ತಿ ಪೂರೈಸಿದ್ದಾರೆ. ಯಾಕೆಂದರೆ ನನಗೆ ಹಾಡೋದು ಸ್ವಲ್ಪ ಜಾಸ್ತಿ ಇಷ್ಟ ಅಂತ ಗೊತ್ತಿತ್ತು. ಅವ್ರು ನನ್ನನ್ನು ಸುಮಾರು ಸಲ ಕೇಳಿದರು. ಬಟ್ ಕೆಲವೊಂದು ಕಡೆ ನಾನೆಲ್ಲೂ ಬರೋಕ್ಕೆ ಇಷ್ಟಪಟ್ಟಿರಲಿಲ್ಲ. ಹಂಗಾಗಿ ನಾನೆಲ್ಲೂ ಬರೋಲ್ಲ ಅಂತ ಹೇಳ್ತಾ ಇದ್ದೆ. ಇವಾಗ ಏನೋ ಫೈನಲಿ ನಾವು ಏನೋ ಅಲ್ಪ ಸ್ವಲ್ಪ ಅಂದರೆ ನಮ್ಮದು ಏನು ನಮ್ಮ ಕೆಲಸ ಏನಾಯಿತೋ ಅದ್ರ ಜೊತೆಗೆ ಅಟ್ಲೀಸ್ಟು ಸ್ವಲ್ಪ ರೆಕಗ್ನೈಸ್ ಆಗ್ಬೋದು. ಇಲ್ಲ ನಮ್ಮ ವಾಯ್ಸ್ ಆಗಲಿ, ಇಲ್ಲ ನಮ್ಮದು ಸಿಂಗಿಂಗ್ ಆಗಲಿ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಆದರೆ ಅಟ್ಲೀಸ್ಟು 4 ಜನಕ್ಕೆ ನಾವು ಗೊತ್ತಾಗ್ಬೋದು ಅನ್ನೋ ವಿಚಾರಕ್ಕೆ. ಇಲ್ಲ ನಾವು ನನ್ನ ಆಸೆ, ನನ್ನ ಚಿಕ್ಕ ವಯಸ್ಸಿಂದನೂ ಆಸೆ ಐತೆ ಆಡಬೇಕು ನಾನೆಲ್ಲ ಸ್ಟೇಜ್ ಮೇಲೆ ಅನ್ನೋದು ನನ್ಗೆ ತುಂಬ ಆಸೆ ಐತೆ. ಬಟ್ ಅದಕ್ಕೆ ನಾನು ಸುಮ್ಮನೆ ಅನ್ಕೊಂಡು ಅನ್ಕೊಂಡು ಸುಮ್ಮನೆ ಆಗಿದ್ದೆ. ಅದಕ್ಕೋಸ್ಕರ ಅವರು ದಾರಿ ತೋರಿಸಿದ್ರು. ಇವತ್ತು ಫೈನಲಿ ಒಂದು ಸಾಂಗು ನಾನು ಆಡಿರೋದು ಕ್ಲಿಯರ್ ಮಾಡ್ಕೊಂಬಂದೆ. ಅದು ಅನೌನ್ಸ್ಮೆಂಟು, ಅದು ಸ್ವಲ್ಪ ಎಡಿಟಿಂಗ್ ಎಲ್ಲ ಮುಗಿಬೇಕು. ಮುಗಿದ್ಮೇಲೆ ಅದನ್ನು ಕ್ಲಿಯರ್ ಮಾಡ್ತೀವಿ. ದಯವಿಟ್ಟು ಇಷ್ಟ ಆದರೂ ಸರಿ, ಇಷ್ಟ ಆಗಲಿಲ್ಲ ಅಂದರೂ ಸರಿ, ಯಾಕೆಂದರೆ ಈಗ ನೀವೊಂದು ಏನೋ ಒಂದು ಹೇಳ್ತೀರಾ ಅಂತಂದರೆ ಅಟ್ಲೀಸ್ಟ್ ನಾವು ತಿದ್ಕೊಬೋದು. ಇಲ್ಲ ಚೆನ್ನಾಗೈತೆ ಅಂದರೆ ನಮ್ಗಿನ್ನೂ ಇಂಪ್ರೂವ್ ಆಗೋಕ್ಕೆ, ಇಲ್ಲ ಒಂದು ಅಪ್ರಿಷಿಯೇಟ್ ಮಾಡ್ತೀರಾ ಅಂತಂದರೆ ನಾವು ಬೇರೆ ಥರ ಮಾಡೋಕ್ಕೆ ಸ್ವಲ್ಪ ದಾರಿ ಆಗುತ್ತೆ. ಎರಡು ವಿಚಾರಕ್ಕೂ ಅಷ್ಟೇ. ಯಾಕೆಂದ್ರೆ ಬರೀ ಪಾಸಿಟಿವ್ ಆಗಿ ಅಂತ ನಾನು ಹೇಳಲ್ಲ, ನೆಗೆಟಿವ್ ಆಗೋದ್ರೂ ಅಷ್ಟೇ, ಪಾಸಿಟಿವ್ ಆಗೋದ್ರೂ ಅಷ್ಟೇ, ಎರಡೂ ನಿಮ್ಮ ಅನಿಸಿಕೆ ಸ್ವಲ್ಪ ತಿಳಿಸಿ. ಇವತ್ತು ಲೈವ್ ಬಂದಿರೋ ವಿಚಾರಕ್ಕೋಸ್ಕರ ಅದಕ್ಕೋಸ್ಕರನೇ ಒಂದು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ನಮ್ಮ ವೈಫ್ಗೆ, ನನ್ನ ಹೆಂಡ್ತಿಗೆ ಅದು ತುಂಬ ದಿನದ ಆಸೆ. ಅಟ್ಲೀಸ್ಟ್ ಅವರ ನಾನು ಅವರು ಸ್ವಲ್ಪ ಬ್ಯಾಕ್ ಸಪೋರ್ಟಲ್ಲಿ ಅವರು ಇರ್ತಾರೆ, ನೀನು ಹೈಲೈಟ್ ಆಗು ಅಂತ ನನಗೆ ಹೇಳ್ತಾಯಿದ್ರು. ಬಟ್ ನಾನು ತಿಳ್ಕೊಂಡಿರಲಿಲ್ಲ. ಇವಾಗ ಅದಕ್ಕೆ ಸ್ವಲ್ಪ ಹೈಲೈಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಏನೋ ಒಂದು ನಿನ್ನ ಈಗ ನಮ್ಮ ಪರಿಸ್ಥಿತಿ ಏನಿರ್ತದೋ ಅದು ನಮ್ಮ ಪರ್ಸ್ನಲ್, ಅದು ಜವಾಬ್ದಾರಿ ವ್ಯವಹಾರ ಅನ್ನೋದು. ಅದ್ರ ಜೊತೆಗೆ ಇದೊಂದು ರೆಕಗ್ನೈಸ್ ಮಾಡ್ಕೋ, ನಿನ್ನ ಟ್ಯಾಲೆಂಟು ತೋರಿಸು ಅಂತ ಒಂದಕ್ಕೆ ದಾರಿಗೆ ಅಂತ ಬಂದರು, ದಾರಿ ತೋರಿಸಿದ್ರು ಅವರು. ಅದರಲ್ಲಿ ಸ್ವಲ್ಪ ನಾನು ಮೂಮೆಂಟಲ್ಲಿ ಬಂದಿದ್ದೀನಿ. ದಯವಿಟ್ಟು ಸಾಂಗು ಅನಿಸಿಕೆ ಚೆನ್ನಾಗಿ ಬಂದಿದೆ, ಬಟ್ ನಮ್ಮ ವಾಯ್ಸಲ್ಲಿ ಏನಾಯಿತೋ ಅದೆಲ್ಲ ಮಿಕ್ಸಪ್ಪಲ್ಲಿ ಎಲ್ಲದಕ್ಕೂ ಚೆನ್ನಾಗೈತೆ. ಬಟ್ ಯಾವ ಸಾಂಗನ್ನು ಸ್ವಲ್ಪ ವೆಯ್ಟ್ ಮಾಡಿ. ಯಾರ ಬಗ್ಗೆ ಅಂದರೆ ಒಬ್ಬ ವ್ಯಕ್ತಿ ಬಗ್ಗೆ ನಾನು ಹೇಳಿರೋದು, ಸ್ವಲ್ಪ ಹೆಸರಾಂತ ವ್ಯಕ್ತಿನೇ ಅವ್ರ ಬಗ್ಗೆದು ಸಾಂಗ್ ಆಡಿರೋದು ನಾನು, ಬರ್ದಿರೋದು ನಮ್ಮ ವೈಫೇ, ಅದ್ರ ಬಗ್ಗೆ ನಾನು ಸಾಂಗ್ ಆಡಿರೋದು. ಇನ್ನೊಂದು ಸ್ವಲ್ಪ ದಿನ ಅದು ಪಬ್ಲಿಷ್ ಆಗುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ. ವೆಯ್ಟ್ ಮಾಡಿದ್ಮೇಲೂ ಅಷ್ಟೇ ಈ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ಎಲ್ಲ ಕಡೆಯಿಂದ ಆಟೋಮೆಟಿಕ್ ಇವಾಗ ಮೇಯ್ನು ಇದು ನೆಟ್ವರ್ಕ್ ಏನು ವರ್ಕ್ ಆಗ್ತಾಯಿದೆ ಅಂದರೆ ಯೂಟ್ಯೂಬ್ ಚಾನಲ್ ಆಗಲಿ, ಇನ್ಸ್ಟಾ ಆಗಲಿ, ಇಲ್ಲ ಫೇಸ್ಬುಕ್ಕಲ್ಲಾಗಲಿ ಸ್ವಲ್ಪ ಏನೋ ಅವ್ರವ್ರ ಟ್ಯಾಲೆಂಟು ಎಲ್ಲ ತೋರಿಸ್ತವ್ರೆ. ಅದಕ್ಕೆ ಏನಕ್ಕಪ್ಪ ಅಂದರೆ ಎಲ್ಲ ನೋಡೇ ನೋಡ್ತೀವಿ, ಇಲ್ಲ ಅಂತ ಹೇಳಲಿಲ್ಲ. ನಾನು ಇನ್ಕ್ಲೂಡ್ ನಾನು ಸೇರಿ ಹೇಳ್ತಾ ಇರೋದು, ನೋಡ್ತೀವಿ. ಬಟ್ ಇಷ್ಟ ಆಯಿತು ಅಂತಂದರೆ ಇಲ್ಲ ಅದನ್ನು ಕಮೆಂಟಲ್ಲಿ ಇಷ್ಟ ಆಯಿತು ಅಂತ ಹೇಳಿ, ಇಲ್ಲ ಅಂದರೆ ಒಂದು ಗೊತ್ತಾ ನೋಡ್ತಾನೆ ಇರ್ತೀವಿ. ಬಟ್ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂದರೆ ಒಂದು ಸಬ್ಸ್ಕ್ರೈಬ್ ಕೊಟ್ಬಿಡಿ, ಏನೋ ಅದ್ರಲ್ಲಿ ಏನು ತೊಂದರೆ ಇಲ್ಲ.
ಯಾಕೆ ನೀವು ಒಂದು ಸಬ್ಸ್ಕ್ರೈಬ್ ಕೊಟ್ಟರೆ ನಮ್ಗೆ ಇಂಪ್ರೂವೈಸೇಷನ್ ಆಗಿ, ಇಲ್ಲ ಪರವಾಗಿಲ್ಲಪ್ಪ ಜನ ಒಪ್ತಾವ್ರೆ, ನಾವೇನೋ ಮಾಡ್ತೀವಿ ಅನ್ನೋದಕ್ಕೆ ಮುಂದೆಜ್ಜೆ ಇಕ್ಕಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲ ತಪ್ಪಾಗಿದ್ನ ನೀವು ಕಮೆಂಟಲ್ಲಿ ಹೇಳ್ಬಿಡಿ, ಇಲ್ಲ ಹಿಂಗೆ ಮಾಡ್ಬೋದು, ಹಿಂಗೆ ತಿದ್ಕೊಳ್ಳಿ ಅಂತ ಹೇಳೋದಕ್ಕೆ ಅಟ್ಲೀಸ್ಟ್ ನಾವು ಅದನ್ನಾದರೂ ತಿದ್ಕೊತೀವಿ ಮುಂದೆ ಮಾಡೋದಕ್ಕೋಸ್ಕರ. ಏನೋ ಒಂದು ಸಣ್ಣದು ಒಂದು ಅಲ್ಲ, ನಮ್ಮ ಕಡೆಯಿಂದ ಏನು ಗೊತ್ತ, ನಾವು ದೊಡ್ಡದಾಗಿ ಏನೂ ಮಾಡೋಕ್ಕಾಗಲ್ಲ, ಬಟ್ ಭಗವಂತ ಏನನ್ನ ಕೊಟ್ಟರೆ ನಾವು ಆ ಥರ ಮಾಡೋಕ್ಕೂ ರೆಡಿ ಇರ್ತೀವಿ. ಅಲ್ಲಿವರೆಗೂ ಕರ್ಕೊಂಡು ಹೋಗ್ಬೇಕು ಅಂದ್ರೆ ನಿಮ್ಮ ಸಹಕಾರ ಜಾಸ್ತಿ ಇರ್ತದೆ. ಬಟ್ ಅದನ್ನೊಂದು ಹೇಳ್ತೀನಿ, ಒಂದು ಈಗ ಅವರು ಪರಿಚಯ ಮಾಡ್ಕೊಳ್ಳೋದು ಲೈವ್ ಬಂದಿರೋದು ವಿಚಾರಕ್ಕೋಸ್ಕರ ಅದೊಂದು ಏನಂತಂದರೆ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅಂತ ಹೇಳಿ ನಂದೊಂದು ಸಾಂಗ್ ಆಡಿದ್ದೆ, ಅದಕ್ಕೋಸ್ಕರ ಇಲ್ಲಿ ಲೈವ್ ಬಂದಿದ್ವಿ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಅದು ಪಬ್ಲಿಕ್ ಆಗುತ್ತೆ. ಅದನ್ನು ಇವಾಗೂ ನೀವು ಲೈವ್ ಏನು ನೋಡ್ತಿದ್ದೋ ಸ್ವಲ್ಪ ಕಮೆಂಟಲ್ಲಾದರೂ ಅಟ್ಲೀಸ್ಟ್ ಏನಾದರೂ ಒಂದು ನೀವು ನೆಗೆಟಿವ್ ಆಗಾದರೂ ಹೇಳಿ ಪರವಾಗಿಲ್ಲ, ಏನೋ ತಪ್ಪಾಗೈತೆ ಅನ್ನಂಗಾದರೆ, ಇಲ್ಲ ಪಾಸಿಟಿವ್ ಆಗಿ ಇಂಪ್ರೂವೈಸೇಷನ್ ಮಾಡ್ಕೊಳ್ರಿ ಅಂತ ಆದರೂ ಹೇಳ್ರಿ. ಎಲ್ಲದಕ್ಕೂ ತಿದ್ಕೊಳಕ್ಕೆ ರೆಡಿ ಇದ್ದೀವಿ ನಾವು. ಏನೋ ಒಂದು ಸಣ್ಣ ಪ್ರಯತ್ನ ನಾವೇನೋ ಮಾಡಬೇಕು ಅನ್ನೋದೊಂದು. ಬಟ್ ನನ್ನ ಆಸೆ ಸಿಂಗಿಂಗಲ್ಲಿ ನಾನು ಇಂಪ್ರೂವೈಸೇಷನ್ ಆಗಬೇಕು ಅನ್ನೋದು ನನಗೆ ಆಸೆ ಐತೆ. ಅವರು ಫಿಲಮ್ ಇಂಡಸ್ಟ್ರಿಲಿ ಇರೋದು, ಅವರು ಏನೋ ಇಲ್ಲ ನನ್ನ ಜೊತೆಗೆ ಅವರು ಬೆಳೀಲಿ ಅಂತ ಅಂದ್ಬಿಟ್ಟು ಅವರು ಆಸೆ ಬೀಳ್ತಾವ್ರೆ, ಯಾಕೆ ಮೇಕಪ್ ಆರ್ಟಿಸ್ಟ್ ಅವರು. ಬಟ್ ಅದ್ರ ಜೊತೆಗೆ ರೈಟಿಂಗು ಮಾಡ್ತಾರೆ ಎಲ್ಲದಕ್ಕೂ. ಅದರಲ್ಲೂ ಈಗ ಇನ್ನೊಂದು ಎಸ್ಪೆಷಲಿ ಕೇಳ್ತಾ ಇರೋದು ಏನಕ್ಕೆ ಅಂದರೆ, ಡೈರೆಕ್ಷನ್ ಫೀಲ್ಡಲ್ಲಿ ಅಟ್ಲೀಸ್ಟು ಅಸಿಸ್ಟೆಂಟ್ ಡೈರೆಕ್ಟರಾಗಿ ಬೇಕು ಅಂದರೆ ನೀವು ಕಾಂಟ್ಯಾಕ್ಟಲ್ಲಾದರೂ ಕಳಿಸಿ, ಇಲ್ಲ ಕಮೆಂಟಲ್ಲಾದರೂ ಇದು ಮಾಡಿ. ಬೇಕಾಗಿದ್ದರೆ ಅವರು ಇನ್ಕ್ಲೂಡು ಸ್ಟೋರಿ ರೈಟಿಂಗಲ್ಲಿ ಎಲ್ಲದಕ್ಕೂ ರೆಡಿ ಇರ್ತಾರೆ. ಬಟ್ ಕೆಲವೊಂದು ಸ್ಟೋರಿಗಳು ಇದ್ದಾವೆ, ಅಂದರೆ ನಮ್ಗೆ ಕೆಪಾಸಿಟಿ ಇಲ್ಲ ಅನ್ನೋ ವಿಚಾರಕ್ಕೆ ಸುಮ್ಮನೆ ಅದನ್ನು ಹಂಗೆ ಮಡಗಿದ್ದೀವಿ. ಏನೋ ನಿಮ್ಮ ಮುಖಾಂತರನಾದರೂ ಆಗಲಿ, ಅದೇನೋ ನಮ್ಮ ಮುಂದುವರೀತು ನಮ್ಮ ಚಾನಲು ಅಂತಂದರೆ ನಾವು ಅದನ್ನು ಪಬ್ಲಿಕ್ ಮಾಡೋಕೆ ರೆಡಿ ಇದ್ದೀವಿ. ಎಲ್ಲದಕ್ಕೂ ನಿಮ್ಮ ಸಹಕಾರ ಬೇಕು, ಒಂದು ಸ್ವಲ್ಪ ನೋಡಿ. ಬಟ್ ಸಾಂಗ್ ಅಂತೂ ನನ್ನ ಅನಿಸಿಕೆ ಚೆನ್ನಾಗಿ ಬಂದಿದೆ. ನೀವು ಕೇಳಿ, ಕೇಳಿದ ಮೇಲೆ ಇಷ್ಟ ಆಯಿತು ಅಂದರೆ ಅದನ್ನು ವಿಚಾರಿಸ್ಕೊಳ್ಳಿ, ಸರಿನಾ? ಇನ್ಕ್ಲೂಡ್ ಅದಲ್ದಲೆ ಇನ್ನೊಂದು ಎಕ್ಸ್ಪೆಷಲಿ ಹೇಳ್ತಾ ಇರೋದು ಏನಕ್ಕೆ ಅಂದರೆ, ಪಾಪ ಈಗ ಅವರು ನಮ್ಮ ವೈಫು ಸ್ಟಾರ್ಟಿಂಗಿಂದನೂ ಹೇಳ್ತಾನೆ ಇದ್ದಾರೆ, ರೈಟಿಂಗು ನಿಮ್ಗೆ ಏನನ್ನ ಬೇಕು ಅಂತಂದರೆ ಅದನ್ನು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಕಳಿಸಿ ಅಂತ ಅಂದ್ಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ದಾರೆ. ನಿಮಗೆ ದೇವ್ರ ಬಗ್ಗೆ ಆಗಲಿ, ಇಲ್ಲ ಫ್ಯಾಮಿಲಿ ಬಗ್ಗೆ ಆಗಲಿ, ಇಲ್ಲ ಫಂಕ್ಷನ್ ಬಗ್ಗೆ ಆಗಲಿ, ಯಾವುದೊಂದಕ್ಕೂ ಇಲ್ಲ ಒಂದು ಸಾಂಗ್ ಬೇಕು ಅಂತಂದರೆ ಎಡಿಟಿಂಗಿಂದ ಹಿಡಿದು ಪ್ರತಿಯೊಂದಕ್ಕೂ ನಾವು ಸಪೋರ್ಟ್ ಇರ್ತೀವಿ. ಸಾಂಗ್ ಆಡೋ ಬೇಕು ನೀವು ಇಲ್ಲ ಈಗ ನಾನು ಆಡ್ತಿದ್ದೀನಿ ಅಂತ ಹೇಳಿದ್ನಲ್ಲ, ನಾನು ಸುಮ್ಮನೆ ಹೇಳ್ತಿಲ್ಲ, ಬಟ್ ನನ್ನ ಅನುಭವದ ಪ್ರಕಾರ ಹೇಳ್ತಾ ಇದ್ದೀನಿ. ನಿಮಗೆ ಸಾಂಗ್ ಆಡಬೇಕು ಅನ್ನೋದಾದರೂ ಅಷ್ಟೇ, ಯಾಕೆ ಕೆಲವ್ರಿಗೆ ಸುಮಾರು ಜನಕ್ಕೆ ಆಸೆ ಇದ್ದೇ ಇರುತ್ತೆ, ಸರಿನಾ? ನೀವು ಆಡಬೇಕು ಅನ್ನೋರಾದರೂ ಕಮೆಂಟ್ ಸೆಕ್ಷನಲ್ಲಿ ಹಾಕ್ರಿ. ನೀವು ಎಲ್ಲಿದ್ದರೂ ಅಷ್ಟೇ, ಇಲ್ಲ ಬೆಂಗಳೂರಲ್ಲಿ ಇರ್ತೀನಿ ಅಂತಂದರೆ ಬೇರೆ ಕಡೆ ಇರ್ತೀನಿ ಅಂತಂದ್ರೂ ಒಂದು ದಿನದ ಮಟ್ಟಕ್ಕೆ ಇಲ್ಲಿ ಬೆಂಗಳೂರಿಗೆ ಬಂದರೆ, ಯಾಕೆ ನಮ್ಮದು ಇದಿರೋದು ಇಲ್ಲೇ RR ನಗರದಲ್ಲಿ, ಅಲ್ಲಿಗೆ ಬಂದು ಬೇಕಾದ್ರೆ ಕಮ್ಮಿ ಬಜೆಟಲ್ಲಿ ನೀವು ಇಷ್ಟಪಡೋದನ್ನ, ಯಾಕೆಂದರೆ ನೀವು ಫೇಸ್ಬುಕ್ಕಲ್ಲಿ ಹಾಕ್ತಿರೋ ಇಲ್ಲ ಯೂಟ್ಯೂಬಲ್ಲಿ ಹಾಕ್ತಿರೋ ಇಲ್ಲ ನಿಮ್ಮ ಆಸೆ ಇರೋದು ಅದೇನೋ ಇರ್ತೋ ಗೊತ್ತಿಲ್ಲ, ಬಟ್ ಅದೆಲ್ಲ ಕ್ಲಿಯರ್ ಮಾಡಬೇಕು ಅಂತಂದರೆ ಅಕಸ್ಮಾತ್ ನಾ ಇಲ್ಲ ನಾನು ಹಾಡೋ ಆಸೆ ಐತೆ ಅಂದರೆ ಕಮ್ಮಿ ಬಜೆಟಿಂದ ಮಾಡ್ಕೊಡ್ತೀವಿ. ಅದನ್ನು ಒಂದ್ಸಲಿ ಟ್ರೈ ಮಾಡೋರಾದರೆ ಮಾಡಿ. ಇದು ಇಷ್ಟು ಹೇಳೋಕ್ಕೆ ಮಾತ್ರ ಇಷ್ಟಪಡ್ತಾಯಿದ್ದೀನಿ. ನೆಕ್ಸ್ಟು ಲೈವ್ ಬರೋದು ಯಾವಾಗ ಅಂತಂದರೆ ಸಾಂಗು ಯಾವಾಗ ಪಬ್ಲಿಕ್ ಮಾಡ್ತೀವಿ, ಯೂಟ್ಯೂಬ್ಗೆ ಹಾಕ್ತೀವಲ್ಲ, ಹಾಕೋದ್ಮೇಲೆ ಒಂದು ರಿಯಾಕ್ಷನ್ಗೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಟೈಮ್ ಬರ್ತೀವಿ. ಸೊ thank you. ಎಷ್ಟು ಜನ ನೋಡಿದ್ರೋ ಏನೋ ಗೊತ್ತಿಲ್ಲ. ಮುಂದಕ್ಕೆ ಹಿಂಗೆ ಒಂದು ನನ್ನ ಒಂದು ಸಣ್ಣ ಪ್ರಯತ್ನ ಅಂದ್ಕೊಂಡಿದ್ದೀನಿ, ಅದನ್ನು ಎಲ್ಲ ಹೊರಗಡೆ ಹಾಕಿದ್ದೀನಿ. ಆಡಿದ್ಮೇಲೆ ಅದು ಗೊತ್ತಾದ್ಮೇಲೆ ಇಲ್ಲ ನೀವು ಕೇಳಿದ ಮೇಲೆ ಆಗಲಿ, ಅದಕ್ಕೆ ನಾನು ಒಂದೇ ಒಂದು ರಿಯಾಕ್ಷನ್ ಅನ್ನೋದನ್ನ, ಒಂದೇ ಒಂದು ರಿಯಾಕ್ಷನ್, ಒಂದು ಸಬ್ಸ್ಕ್ರೈಬು, ಒಂದು ಲೈಕು, ಒಂದು ಶೇರು ಅಷ್ಟೇ ಇರೋದು. ದಯವಿಟ್ಟು ಮಾಡಿ. ನಾನು ಇನ್ನೊಂದು ಒಂದು ಆಸೆ ಪಡ್ತಿರೋದು ನನ್ನ ಅಲ್ಲ, ನನ್ನ ಆಸೆ ಅಂತಲ್ಲ, ಅಕ್ಕಪಕ್ಕ ಹೇಳ್ತಿರೋದು ರಾಜ್ ಬಿ ಶೆಟ್ಟಿ ಅನ್ನೋದು ಜಾಸ್ತಿ ಐತೆ, ಬಟ್ ಅವ್ರ ಹತ್ರ ಹೋಗ್ತೀನೋ ಇಲ್ಲೋ ಗೊತ್ತಿಲ್ಲ. ಒಂದು ರಿಕ್ವೆಸ್ಟ್ ಅಂದರೆ ಅವ್ರ ಜೊತೆಗೆ ನಿಂತ್ಕೊಂಡು ಒಂದು ಫೋಟೋ ತೆಗೆಸ್ಕೊಳ್ಳೋ ಲೆಕ್ಕಕ್ಕಾದ್ರೂ ನಾನು ಹೋಗಬೇಕು ಅನ್ನೋದು ಒಂದು ಆಸೆ ಐತೆ. ಅದು ಆಮೇಲೆ ಮುಂದಕ್ಕೆ ನೋಡೋಣ. ಅಲ್ಲಿವರೆಗೂ ಸ್ವಲ್ಪ ನಿಮ್ಮ ದಯೆ, ಎಲ್ಪು ಎಲ್ಲ ಇರಬೇಕು. ಎಲ್ಲ ಯೂಟ್ಯೂಬ್ ಚಾನಲ್ ನೋಡ್ತೀನಿ ನಾ ಈಗ. ಬೇಸಿಕಲಿ ನಾವೆಲ್ಲ ನೋಡ್ತಾನೆ ಬೇಜಾರಾಯಿತು ಅಂತ ಏನಾದರೆ ಅಂದರೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇಲ್ಲ ಯೂಟ್ಯೂಬ್ ನೋಡ್ತಾನೆ ಇರ್ತೀವಿ, ಸರಿನಾ? ಏನೂ ಆಗಲ್ಲ ಅದರಲ್ಲಿ. ಅಲ್ಲ, ಅದು ಚಾನಲ್ ಏನಿರುತ್ತೋ ಎಂಟರ್ಟೈನ್ಮೆಂಟ್ ಇರಬೇಕು ಮೇಯ್ನ್. ಅದು ಎಂಟರ್ಟೈನ್ ಬೇಕು ಅಂದರೆ ಸಪೋರ್ಟ್ ಬೇಕು ಮೇಯ್ನು. ಈಗ ನಾವೇನೋ ಒಂದು ಚಾನಲ್ ಮಾಡ್ತಾಯಿದ್ದೀವಿ ಅಂತಂದರೆ ಅಟ್ಲೀಸ್ಟು ಒಂದು ಲೈಕು ಒಂದು ಶೇರ್ ಬರ್ತೈತೆ ಅಂದರೆ, ಒಂದೊಂದು ಒಬ್ಬೊಬ್ಬರು ಸಬ್ಸ್ಕ್ರೈಬ್ ಮಾಡ್ತಾವ್ರೆ ಅಂತಂದರೆ ನಮಗೇನೋ ಕ್ಯೂರಿಯಾಸಿಟಿ ಏನಾಗುತ್ತೆ ಅಂದರೆ, ಇಲ್ಲ ಹೊಸ್ದಾಗಿ ಏನಾನ ಮಾಡಬೇಕಪ್ಪ ಅನ್ನೋದು ಕ್ಯೂರಿಯಾಸಿಟಿ ಬರುತ್ತೆ ಎಲ್ಲರಿಗೂ ಅಷ್ಟೇ. ಅದಕ್ಕೋಸ್ಕರ ಏನಂದರೆ ಒಂದು ಸಬ್ಸ್ಕ್ರೈಬು ಒಂದು ಲೈಕ್ ಬಂತು ಅಂದರೆ ನಾವೇನು ಗೊತ್ತಾ, ಇಂಪ್ರೂವೈಸೇಷನ್ಗೆ ಅಟ್ಲೀಸ್ಟ್ ನಾವು ಮಾಡೋ ಕೆಲಸದಲ್ಲಿ ಏನಿರ್ತದೋ ಅದಾದಮೇಲೆ ಬೇರೆ ವಿಚಾರದಲ್ಲಿ ನಾವು ಅದು ಸ್ವಲ್ಪ ಟ್ರೈ ಮಾಡ್ತೀವಿ. ಅದಕ್ಕೋಸ್ಕರ ದಯವಿಟ್ಟು ಹೇಳ್ತಾ ಇದ್ದೀನಿ, ಒಂದು ಲೈಕು ಒಂದು ಸಬ್ಸ್ಕ್ರೈಬು. ಸ್ವಲ್ಪ ದಿನ ಕಾಯಿರಿ, ನಾನು ಹಾಡಿರೋ ಸಾಂಗು ಯೂಟ್ಯೂಬಲ್ಲಿ ಓಪನ್ ಆಗುತ್ತೆ, ಮತ್ತು ಫೇಸ್ಬುಕ್ಕಲ್ಲೂ ಇನ್ಸ್ಟಾಗ್ರಾಮಲ್ಲೂ ಅಪ್ಲೋಡ್ ಮಾಡ್ತೀವಿ. ಅಲ್ಲಿವರೆಗೂ wait and watch. Thank you.
Guys, ಏನಂದರೆ ಅಫಿಷಿಯಲಿ ಅನೌನ್ಸ್ ಮಾಡಿಬಿಟ್ರು ನಾನು ಹೇಳಬೇಕಾಗಿದ್ದ ವಿಚಾರನ. ಹೌದು, ಇನ್ನು ಸ್ವಲ್ಪ ದಿನದಲ್ಲೇ ಅತಿ ಶೀಘ್ರದಲ್ಲೇ ಅದು ಸಾಂಗ್ ರಿಲೀಸ್ ಆಗುತ್ತೆ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಾಚ್ ಮಾಡಿ, ಕಮೆಂಟ್ ಮಾಡಿ. ಅದು ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು, ನಾವು ಚೇಂಜಸ್ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಇದು SRV musical ಅಂತ ಏನು ಇಟ್ಟಿದ್ದೀನಿ ಅಫಿಷಿಯಲಿ, ಅದನ್ನು ಕಂಪ್ಲೀಟಾಗಿ ಹೆಸರು ಚೇಂಜ್ ಮಾಡಲ್ಲ. ಇವಾಗ SRV musical ಅಂತ ಅಷ್ಟೇ ಇದೆ. ಅದಕ್ಕೆ ನಾವು ತಿದ್ದುಪಡಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಅದು ತಿದ್ದುಪಡಿ ಯಾಕೆಂದರೆ SRV musical ಅಂದರೆ ಅದು ಅಫಿಷಿಯಲಿ ಸಾಂಗಿಗೆ ಸಂಬಂಧಪಟ್ಟಿದ್ದಾಗುತ್ತೆ. ನಾವು ಅಪ್ಕಮಿಂಗ್ ಇವ್ರು ನಮ್ಮ ಹಸ್ಬೆಂಡ್ ಹೇಳ್ದಂಗೆ ಅಫಿಷಿಯಲಿ ಅದರಲ್ಲಿ ಕೆಲವೊಂದು ಸ್ಟೋರೀಸ್ ಇದೆ, ಏನೇನೋ ಇದೆ, ಸ್ಕ್ರಿಪ್ಟ್ ರೈಟಿಂಗ್ ತುಂಬಾ ಆಗಿದೆ. ಅದಕ್ಕೋಸ್ಕರ ಶಾರ್ಟ್ ಮೂವೀಸ್ ಮಾಡಬೇಕಂತ ಇದೆ. ಅದಕ್ಕೆಲ್ಲ SRV musical ಅಂದರೆ ಮ್ಯೂಸಿಕ್ ಬಗ್ಗೆನೇ ಇರುತ್ತೆ. ಅದಕ್ಕೆ ನಾವು SRV musical ಅನ್ನೋದು, ಮ್ಯೂಸಿಕಲ್ ವರ್ಲ್ಡ್ ಅನ್ನೋದು ತೆಗೆದ್ಬಿಟ್ಟು ಅಫಿಷಿಯಲಿ ಬೇರೆ ಏನೋ ಇನ್ಕ್ಲೂಡ್ ಮಾಡಬೇಕು ಅಂತ ಇದ್ದೀವಿ. ಅದು ಆದಷ್ಟು ಬೇಗ ಶಾರ್ಟ್ ಮೂವಿ ಸ್ಟಾರ್ಟ್ ಮಾಡಿದ ತಕ್ಷಣ ಅಥವಾ ಶಾರ್ಟ್ ಮೂವಿ ರಿಲೀಸ್ ಮಾಡೋ ಟೈಮಲ್ಲಿ ಅದನ್ನು ಅಫಿಷಿಯಲಿ ಚೇಂಜ್ ಮಾಡ್ಬೇಕು ಅಂದ್ಕೊಂಡಿದ್ವಿ, ಚೇಂಜ್ ಮಾಡ್ತೀವಿ ಕೂಡ. ಅದು ನಿಮಗೆ ಗೊತ್ತಿರಲಿ ಅನ್ನೋ ವಿಚಾರಕ್ಕೆ ಹೇಳ್ತಾ ಇದ್ದೀನಿ. ಅಂದರೆ ಇದು ಕತೆ, ಸಾಂಗ್ ಅಷ್ಟೇ ಅಲ್ಲ, ಕತೆಗಳು ಬರುತ್ತೆ ಅನ್ನೋ ಒಂದು ಇಂಟ್ಯಾಕ್ಟ್ ಕೊಡ್ತಾ ಇದ್ದೀವಿ. ಅದು ಅಷ್ಟೇ ಅಲ್ದಿರ ನನ್ನ ಹಸ್ಬೆಂಡ್ ಹೇಳ್ದಂಗೆ ಯಾರಿಗೆಲ್ಲ ನೀವು ಸಾಂಗ್ ಹಾಡಬೇಕು ಅಂತ ಇರುತ್ತೆ, ಅವರು ಕಮೆಂಟ್ ಮಾಡಿ. ಖಂಡಿತ ಅದು ಬ್ಯಾಂಗ್ಳೂರಿಗೆ ಒಂದಿನಕ್ಕೆ ಬಂದು ಹೋಗೋದಕ್ಕೆ ಸಾಧ್ಯ ಆದರೆ ಖಂಡಿತ ಡೆಫಿನೆಟ್ಲಿ ನಾನು ಅಪ್ಕಮಿಂಗ್ ಎಲ್ಲರಿಗೂ ಒಂದು ಕ್ರೇಜ್ ಇರುತ್ತೆ. ನಮ್ಮಂಗೆ ಯಾರೆಲ್ಲ ಬೆಳಿಬೇಕು ಅಂತಿದ್ದೀರೋ, ಯಾರೆಲ್ಲ ಬೆಳಿಬೇಕು, ತೋರಿಸ್ಕೋಬೇಕು ಅಂತಿದ್ದೀರೋ ಅವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಇಂಟೆನ್ಷನ್ ಅಷ್ಟೇ. ಇಲ್ಲಿ ಯಾರಿಗೂ ಹರ್ಟ್ ಮಾಡಬೇಕು ಅಥವಾ ಇನ್ನೊಂದು ಅನ್ನೋದು ಯಾವುದೂ ಇಲ್ಲ. ಅದಾದ ಮೇಲೆ ಬಂದುಬಿಟ್ಟು ನನಗೆ ಯಾಕಂದರೆ ಗೊತ್ತು ಈ ಸ್ಟ್ರಗಲ್ಸು ಎಲ್ಲರೂ ಅಂದ್ಕೋತಾರೆ, ಓ ಏನೋ ಮಾಡಿಬಿಟ್ಲು, ಏನೋ ಮಾಡಿಬಿಟ್ಲು, ಏನು ಹಿಂದೆ ಮುಂದೆ ಗೊತ್ತಿರಲ್ಲ ಅವ್ರು ನಾವು ಎಷ್ಟು ಎಫರ್ಟ್ ಹಾಕಿರ್ತೀವಿ, ಏನು ವರ್ಕ್ ಮಾಡಿರ್ತೀವಿ, ಏನೋ ಅಂದ್ಬಿಡ್ತಾರೆ, ಯಾರೋ ಮಾಡಿದ್ರು ಅಂತ ಮಾಡೋಕೆ ಹೋಗ್ತಾರೆ. ದಯವಿಟ್ಟು ಹಂಗೆ ಮಾಡಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಹೆಸರು, ಊರು ಅಥವಾ ನಿಮ್ಮ ಫೋನ್ ನಂಬರು ಕಮೆಂಟ್ ಮಾಡಿ. ಖಂಡಿತ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟು ಬಂದುಬಿಟ್ಟು ಮೇ ಬಿ ನಾವು ಫೆಬ್ರವರಿ 2ನೇ ತಾರೀಕು ಅಥವಾ 3ನೇ ತಾರೀಕು ನೆಕ್ಸ್ಟು ಲೈವ್ ಬರ್ತೀವಿ. ಅಷ್ಟೊತ್ತಿಗೆ ನಿಮ್ಮ ಈ ಲೈವಲ್ಲಿ ಆಗ್ಬೋದು ಅಥವಾ ಈ ಲೈವಲ್ಲಿ ಆಗ್ಬೋದು ಅಥವಾ ನೆಕ್ಸ್ಟ್ ಲೈವಲ್ಲಿ ನಿಮ್ಮ ಹೆಸರು, ಊರು ಅಥವಾ ಯಾವುದೆಲ್ಲ ಡೀಟೇಲ್ಸ್ ಕಳಿಸ್ತೀರ ಕಳಿಸಿ. ನಾವು ನಮ್ಮ ಟೀಮ್ ಕಡೆಯಿಂದ ನಾವು ಕಾಲ್ ಮಾಡಿಸ್ತೀವಿ ಡೆಫಿನೆಟ್ಲಿ ಅಂತ ಹೇಳ್ತೀನಿ. ಇನ್ನು ನಮ್ಮ ಮನೆಯವ್ರು ನಂದು ಬರೆದು ಸಾಂಗ್ 3 ಸಾಂಗ್ ರಿಲೀಸ್ ಮಾಡಿದ್ದೀನಿ, ನೀವು ನೋಡಿದ್ದೀರ ಕೆಲವೊಬ್ಬರು, ಇನ್ನು ಕೆಲವೊಬ್ಬರು ನೋಡಿಲ್ಲ, ನೋಡಿ ಅಂತ ಹೇಳ್ತೀನಿ. ನಾನು ಬರವಣಿಗೆ ಬಗ್ಗೆ ಹೆಂಗಿದೆ ಅಂತ ಒಂದು ಕ್ಲಾರಿಟಿ ನಿಮಗೆ ಎಲ್ಲರಿಗೂ ಇದೆ. ಬಟ್ ಆದರೆ ಹೆಂಗೆ ಹಾಡಿದ್ದಾರೆ, ಅವ್ರ ಧ್ವನಿ ಹೆಂಗಿದೆ ಅನ್ನೋದು ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಆ ಕ್ಯೂರಿಯಾಸಿಟಿ ಹಂಗೆ ಇರಲಿ. ಆ ಸಾಂಗ್ ಅಫಿಷಿಯಲಿ ಯಾವಾಗ ಅಂತ ರಿಲೀಸ್ ಮಾಡ್ತೀನಿ. ಅದಾದಮೇಲೆ ನಾನು ಲೈವ್ ಕೂಡ ಬರ್ತೀನಿ, ಇಲ್ಲ ಅಂತ ಹೇಳಿಲ್ಲ. ಓಕೆನಾ? ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.
ನಮ್ಮಿಬ್ಬರ ಅನುರಾಗದ ಅನುಬಂಧವ ಕಂಡಾಗಲೇ ಪರಶಿವನಿಗೂ ಮತ್ಸರ ಬಂತು ನೋಡು.
ನಮ್ಮಿಬ್ಬರ ಅನುರಾಗದ ಅನುಬಂಧವ ಕಂಡಾಗಲೇ ಪರಶಿವನಿಗೂ ಮತ್ಸರವು ಬಂತು ನೋಡು. ಹುಣ್ಣಿಮೆ ಮಗಳು ತಂಪಿನ ತವರೋ, ಚೆಲುವಿಗೆ ನಿಧಿಯೋ ಒಲವಿನ ಸುದೆಯೋ, ನೀನಿಲ್ಲದೆ ಈ ಕಂಗಳು ಮಂಜಾದವು. ಓ ನಲ್ಲ ನಿನ್ನ ಸಹಚಾರದಲ್ಲಿ ಎಂದೆಂದು ಸಿಗದ ಸವಿಜೇನ ಕಂಡೆ, ಮರುಳಾದೆ ಮಾಡಿ ಮರೆಯಾದೆ ಏಕೆ? ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ. ಪ್ರತಿ ರಾತ್ರಿ ನನ್ನ ಕನಸಲ್ಲಿ ಬರುವೆ, ಆ ಪ್ರೀತಿಗಾಗೆ ಕಾಯುವೆ. ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ. ಇವಾಗ ಹೇಳಿದ್ದು ಸಾಂಗ್ ಹೇಳ್ತಾ ಇದ್ದೀನಿ ಅಂತ ಹೇಳಿ ಆ ಸಾಂಗ್ ಬರೋಲ್ಲ. ಬಟ್ ಅವರು ಇಂಟ್ರೊಡ್ಯೂಸ್ ಮಾಡೋದು, ಅವ್ರ ರೈಟಿಂಗಲ್ಲಿ ಬಂದಿರೋದು ಬೇರೆ ಸಾಂಗ್ ಅದು. ದಯವಿಟ್ಟು, ಸರಿನಾ? ಏನೋ ಹೇಳ್ಬೇಕು ಅಂತ ಇವಾಗ ಸದ್ಯಕ್ಕೆ ಹೇಳಿದೆ ಅಷ್ಟೇ. ಆ ಸಾಂಗ್ ಬರೋದು ಹೊಸ ಸಾಂಗ್ ಬರ್ತಾ ಇರೋದು, ಅವ್ರು ರೈಟಿಂಗ್ ಮಾಡೋದು, ನಾನು ಹಾಡಿರೋದು ಬೇರೆ, ಕ್ರಿಯೇಟ್ ಮಾಡಿರೋದು. ಎಲ್ಲದಕ್ಕೂ ಏನಂದರೆ ನಿಮ್ಮ ಸಪೋರ್ಟ್ ಒಂದು ಬೇಕು ಮೇಯ್ನ್ ಅದೇ. ಅದೊಂದು ಕ್ಲಿಯರ್ ಮಾಡಿಕೊಟ್ಬಿಡ್ರಿ.
Thank you guys. ಸ್ವಲ್ಪ ಜನ ಕಮೆಂಟ್ ಮಾಡಿದ್ದೀರಾ, thank you super sister ಅಂತ ಎಲ್ಲ. Thank you so much. And ಒಬ್ಬರು ನೇಮ್ ಕೂಡ ನಾರಾಯಣಪ್ಪ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದೀರಾ. ಬಟ್ ಆದರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ನಮಗೆ ಅಲ್ಲಿ ಶೋ ಆಗ್ತಿಲ್ಲ. ಸಪೋಸ್ ಏನಾದರೂ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಅದರಲ್ಲಿ ಆ್ಯಡ್ ಆಗಿದ್ದರೆ ಇಲ್ಲಿ ಡಿಸ್ಪ್ಲೇಯಲ್ಲಿ ಎಷ್ಟು ಶೋ ಆಗುತ್ತೋ ಅಷ್ಟು ಮಾತ್ರ.
ಹಾಂ,
ಅದನ್ನ ಬಿಟ್ಟು ಹೊರತುಪಡಿಸಿ ನಮಗೆ ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಶೋ ಆದರೆ ಖಂಡಿತ ಡೆಫಿನೆಟ್ಲಿ ನಾನು ಸಾಂಗ್ ರಿಲೀಸ್ ಆದ ಬೆಳಗ್ಗೆ ಲೈವ್ ಬರ್ತೀನಿ.
ಹೇಳು. ಮಾಡ್ತೀನಿ ಇವಾಗ, ಲೈವಲ್ಲಿದ್ದೀನಿ,
ಲೈವ್ ಬಂದು ಅದರಲ್ಲಿ ಅಫಿಷಿಯಲಿ ಹೇಳ್ತೀನಿ, ಯಾರಿಗೆಲ್ಲ ಕಾಲ್ ಮಾಡಿದ್ದೀವಿ, ಮಾಡ್ತೀವಿ, ಯಾವಾಗ ಮಾಡ್ತೀವಿ, ಯಾವ ಥರ ನೀವು ಅದಕ್ಕೆ ನೀವು ಎಷ್ಟು ಪ್ರಿಪೇರ್ ಆಗಬೇಕು, ನಾವೆಷ್ಟು ಅದಕ್ಕೆ ಏನು ಸಾಂಗು ಏನು ಅಂತ ಎಲ್ಲ ಮಾತಾಡೋಣ.
ಯೂಟ್ಯೂಬು ಲೈವಲ್ಲಿದ್ದೀನಿ, ಒಂದು 2 ನಿಮಿಷ ಮಾಡ್ತೀನಿ.
ಹಂಗಂತ ಇವಳೇನೋ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಏನೋ ದುಡ್ಡು ಕೀಳ್ತಾಳೆ ಆ ಥರ ಎಲ್ಲ ದಯವಿಟ್ಟು ಅಂದ್ಕೊಬೇಡಿ. ಅದನ್ನು ನಾನು ಬರೆದಿರೋ ಸಾಂಗ್ಗೆ ನಾನು ಹಾಡ್ಸೋದು. ನಿಮ್ಮ ಹತ್ರ ₹1 ನಾನು ಇಸ್ಕೊಳ್ಳಲ್ಲ. ಅಪ್ಕಮಿಂಗ್ ಬರೋದು ಹೋಗೋದು ಬಸ್ ಫೇರು ಏನಿರುತ್ತೋ ಅದನ್ನು ಡಿಪೆಂಡ್ ಅಪಾನ್ ನಿಮ್ಮ ಸಿಚುವೇಶನ್ ಮೇಲೆ ನಾನು ಡಿಸೈಡ್ ಮಾಡ್ತೀನಿ. ಯಾಕಂದರೆ ನಾನೂ ಇನ್ನೂ ನಾನು ಬೆಳಿಬೇಕಾಗಿರೋವಳು. ಹಂಗಾಗಿ ನಾನು ಅದೊಂದು ಬಸ್ ಫೇರ್ದೊಂದು ನಿಮ್ಮ ಚಾಯ್ಸ್ ಅಂತ ಬಿಟ್ಟಿದ್ದೀನಿ. ಅದು ಡಿಪೆಂಡ್ ಅಪಾನ್ ಅದು ಸಿಚುವೇಶನ್ ನೋಡಿ ಅಷ್ಟೇ. ನೋಡೋಣ ಗೈಸ್.
ಬಾಯ್.
ಇನ್ನೊಂದು ಎಕ್ಸ್ಪೆಷಲಿ ನಾನು ನನಗೆ ತುಂಬ ಇಷ್ಟ ಅಂದರೆ ನನ್ನ ತವರೂರು ಬಂದು ಬಂದ್ಬಿಟ್ಟು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ಕಲ್ಪತರು ನಾಡು ತುಮಕೂರು ಡಿಸ್ಟಿಕ್ ನಂದು ಪ್ರಾಪರು. ಅಲ್ಲಿ ಅವರು ಆದ್ರೂ ನನಗೆ ಇನ್ನೂ ತುಂಬ ಖುಷಿಯಾಗುತ್ತೆ. ಅವರ ಅಂದರೆ ತುಮಕೂರು ಅವರು ಯಾರೇ ಇರ್ಬೋದು, ಅವರು ಅಥವಾ ಬ್ಯಾಂಗ್ಳೂರು ಅವ್ರು ಯಾರೇ ಇರ್ಬೋದು, ಅವ್ರ ಕಡೆ ಅಂದರೆ ಇವಾಗ ಇವಳು ತುಮಕೂರವಳು ಅಂತ ಕೆಲವೊಬ್ರಿಗೆ ಗೊತ್ತು, ಹೆಂಗೆ ರಿಯಾಕ್ಟ್ ಮಾಡ್ತಾಳೋ ಏನೋ ಅನ್ನೋ ಮುಜುಗರ ಬೇಡ. ಅಥವಾ ಬ್ಯಾಂಗ್ಳೂರು ಸೌತಲ್ಲಿ ನಾನು ವರ್ಕ್ ಮಾಡಿದ್ದೀನಿ, ಜೀವನ ಕಟ್ಕೊಂಡಿದ್ದೀನಿ, ಬ್ಯಾಂಗ್ಳೂರು ಸೌತ್ ಆದರೆ ಹೆಂಗೆ ರಿಯಾಕ್ಟ್ ಮಾಡ್ತಾಳೋ ಅದು ಬೇಡ. ಅಥವಾ ಬ್ಯಾಂಗ್ಳೂರು ನಾರ್ತಲ್ಲಿ ನಾನು ಬದುಕ್ತಿರೋದು, ಬ್ಯಾಂಗ್ಳೂರು ನಾರ್ತ್ ಆದರೆ ಎಲ್ಲಿಂದ ಎಲ್ಲಿ ಕಲೆಕ್ಷನು ಹೆಂಗೆ ಅಂತ ಅಂತ ಒಂದು ಮೈಂಡ್ಸೆಟ್ ಬಂದೇ ಬರುತ್ತೆ ಎಲ್ಲರಿಗೂ ಆಬ್ವಿಯಸ್ಲಿ, ಹೆಂಗೆ ರಿಯಾಕ್ಟ್ ಮಾಡ್ತೀನಿ ಅಂತ. ನನ್ಗೆ ಯಾರಾದರೆ ಏನು, ಕಲಾವಿದರು ಕಲಾವಿದರೆ, ಏನೋ ಬೆಳಿಬೇಕು ಅಂತಿದ್ದೀರಾ, ನಾನು ಅದರಿಂದನೇ ಸ್ಟ್ರಗಲ್ ಪಟ್ಕೊಂಡು ಬಂದಿದ್ದೀನಿ, ಅದಕ್ಕೆ ಎಷ್ಟು ಎಫರ್ಟ್ ಹಾಕಿದ್ದೀನಿ ಅಂತ ನನಗೆ ಗೊತ್ತು. ನನ್ನ ಜೊತೆ ನಿಂತಿದ್ದು ನನ್ನ ತಾಯಿ ಅವಾಗ. ಹಂಗಾಗಿ ಆ ಪ್ರೋತ್ಸಾಹ ಎಲ್ಲರಿಗೂ ಅದೇ ಅಷ್ಟೇ ಸಪೋರ್ಟ್ ಸಿಗಬೇಕು ಅನ್ನೋ ವಿಚಾರಕ್ಕೆ ನಾನು ಈ ಒಂದು ಮೈಂಡ್ಸೆಟ್ನ ಡಿಸೈಡ್ ಮಾಡಿ ನಿಮ್ಗೆ ಹೇಳ್ತಿರೋದು ಅಫಿಷಿಯಲಿ. ಸ್ವಲ್ಪ ಬೇಗ ಹೇಳಬೇಕಾಗಿತ್ತು ನಾನು, ಆದರೆ ನಂದು ಯೂಟ್ಯೂಬ್ ಚಾನಲ್ ಆಗಿರ್ಬೋದು ಇನ್ನೊಂದಾಗಿರ್ಬೋದು ಸ್ವಲ್ಪ ವ್ಯತ್ಯಾಸ ಆಗಿದ್ದರಿಂದ ನಾನು ಲೇಟಾಗಿ ಅನೌನ್ಸ್ ಮಾಡ್ತಿದ್ದೀನಿ ಅಷ್ಟೇ.
ಬಟ್ ಕೆಲವೊಂದು ವಿಚಾರಕ್ಕೆ ಏನು ಕೇಳ್ತಾ ಹೇಳ್ತೀನಿ, ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಇದೊಂದು ವಿಚಾರ ಸ್ವಲ್ಪ ಯಾರಾದರೂ ಕೇಳಿಸ್ಕೊತಾರಾಗಲಿ ಇಲ್ಲ ನೋಡೋರಾಗಲಿ, ಒಂದು ವಿಚಾರ ಏನಂತಂದರೆ, ನಾವು ಬಡವರು. ಇವತ್ತು ಗಿಲ್ಲಿ ನಟ ಹೆಂಗೆ ಬೆಳೆದ ಅಂತಂದರೆ ಆ ರೇಂಜಿಗೆ ಬೆಳೆದ. ಯಾಕೆಂದರೆ ಅವನದ್ದು ಏನೋ ಪರ್ಫಾರ್ಮೆನ್ಸ್ ಇತ್ತು, ಎಲ್ಲ ವಿಚಾರಕ್ಕೂ ಬೆಳೆದ. ಬಟ್ ಎಲ್ಲ ಗುರ್ತಿಸೋದು ಏನು ಕೇಳು, ನಾವು ನೋಡ್ತೀವಲ್ವ, ಒಂದು ವೀಡಿಯೋಯಿಂದ ನೋಡ್ತೀವಿ. ಹಂಗಂತ ಅಂದ್ಬಿಟ್ಟು ಟ್ಯಾಲೆಂಟ್ಗೆ ಬೆಲೆ ಇಲ್ಲ ಅಂತಲ್ಲ. ಅದಕ್ಕೋಸ್ಕರ ನಿಮ್ಗೇನು ಗೊತ್ತಾ, ನಿಮ್ಮ ನಿಮ್ಮ ಆಸೆ ಪಟ್ಟದು ಈಗ ನಾವು ನಾಲ್ಕು ಜನಕ್ಕೆ ತೋರಿಸ್ಕೋಬೇಕು ಅನ್ನೋದೇನು ಬೇಕಾಗಿಲ್ಲ. ನಿಮ್ಮ ಆಸೆ ಪಟ್ಟಿದ್ದೇನೋ ಒಂದು ಆಡಬೇಕು ಅನ್ನೋದು, ಇಲ್ಲ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋದು ಎಲ್ಲ ಆಸೆ ಇದ್ದೇ ಇರ್ತದೆ. ಅದು ಬೇರೆಯವ್ರು ಇಷ್ಟಪಡ್ತಾರೆ ಅನ್ನೋದಕ್ಕೆ ನಮ್ಗೆ ಅದೊಂದು ಆಸೆ ಇರುತ್ತೆ. ಬಟ್ ಕಮ್ಮಿ ಬಜೆಟಲ್ಲಿ ಅದನ್ನು ಮಾಡಿಸ್ಕೊಡ್ತೀವಿ, ಸರಿನಾ? ನೀವು ಆಡೋದ್ರಿಂದ ಆಗಲಿ, ಇಲ್ಲ ನಿಮಗೆ ಆ್ಯಕ್ಟಿಂಗ್ ಬೇಕು, ಯಾವುದೋ ಒಂದು ಬೇಕು ಅಂತಂದರೆ ಎಲ್ಲ ವಿಚಾರಕ್ಕೂ ಅಷ್ಟೇ ಕಾಲ್ ಮಾಡಿ, ಇಲ್ಲ ಮೆಸೇಜ್ ಮಾಡಿ. ನಾವು ಅದಕ್ಕೆ ರಿಪ್ಲೈ ಮಾಡೇ ಮಾಡ್ತೀವಿ, ಉತ್ತರ ಕೊಟ್ಟೇ ಕೊಡ್ತೀವಿ ಎಲ್ಲರಿಗೂ ಅಂತಂದರೆ. ಯಾಕೆಂದರೆ ಅಫಿಷಿಯಲಾಗಿ ಬೇಕು ಅಂದರೆ ಯಾರೂ ಇದು ಮಾಡ್ಕೊಳಕ್ಕಾಗಲ್ಲ. ಏನು ನಮ್ಮ ನಮ್ಮ ಆಸೆ ಇರ್ತದೆ, ಅದು ನಾವು ತೀರಿಸ್ಕೋಬೇಕು ಅಂದರೆ ಈಗ ನಾವು ಶಾರ್ಟ್ ಫಿಲಮಲ್ಲೇ ಇಲ್ಲ ಒಂದು ವೀಡಿಯೋದಲ್ಲಿ ಏನೋ ತೋರಿಸ್ಕೊಬೋದು ಅಷ್ಟೇ. ಬಟ್ ಅಫಿಷಿಯಲ್ ನಮ್ಮ ಆಸೆ ಏನೇ ಇರ್ತದೆ, ಏನೋ ಒಂದು ಆಡಬೇಕು ಅನ್ನೋದಾಗಲಿ, ಇಲ್ಲ ಒಂದು ಆ್ಯಕ್ಟಿಂಗ್ ಮಾಡಬೇಕು ಅನ್ನೋದಾಗಲಿ ಎಲ್ಲ ಇರುತ್ತೆ. ಬಟ್ ಎಲ್ಲದಕ್ಕೂ ನಮ್ಮ ವೈಫು, ಅವ್ರಿಗೆ ಕಾಂಟ್ಯಾಕ್ಟು ಬೇಜಾನೈತೆ. ಅದನ್ನು ಸ್ವಲ್ಪ ನಾನು ಅದನ್ನೇ ಓಪನ್ ಅಪ್ಪಾಗೆ ಜಾಸ್ತಿ ಒತ್ತಿ ಹೇಳ್ತಾ ಇರೋದು ಏನಕ್ಕೆ ಅಂತಂದರೆ ಅದೇ ವಿಚಾರಕ್ಕೇ. ಅವ್ರಿಗೆ ಎಲ್ಲ ಬ್ಯಾಕ್ಗ್ರೌಂಡ್ ಜಾಸ್ತಿ ಐತೆ. ನಿಮಗೆ ಆ್ಯಕ್ಟಿಂಗ್ ಬೇಕು ಅಂತಂದ್ರಾಗಲಿ, ಇಲ್ಲ ಒಂದು ಶೂಟ್ ಬೇಕು ಅನ್ನೋದಾಗಲಿ, ಒಂದು ಸಿಂಗಿಂಗ್ ಬೇಕು ಅನ್ನೋದಾಗಲಿ, ಎಲ್ಲ ವಿಚಾರಕ್ಕೂ ಯಾಕೆ ಕಮ್ಮಿ ಬಜೆಟಿಂದ ನಿಮಗೆ ಮಾಡಿಕೊಡ್ತೀವಿ, ಸರಿನಾ? ಅದಕ್ಕೋಸ್ಕರ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಯಾವಾಗ ಬೇಕೋ ಅವಾಗಾದರೂ ಪರವಾಗಿಲ್ಲ, ನೀವು ಕಾಮೆಂಟ್ ಸೆಕ್ಷನಲ್ಲಾಗಲಿ ಇಲ್ಲ ಫೋನ್ ಮಾಡಬೇಕು ಅಂತಂದರೆ ನೀವು ಇಮಿಡಿಯೇಟು ನೀವು ಮೆಸೇಜ್ ಮಾಡ್ತಿದ್ರೆ ನಾವು ಅದಕ್ಕೆ ರಿಪ್ಲೈ ಮಾಡ್ತೀವಿ, ಸರಿನಾ? ನಿಮ್ಗೆ ಯಾವಾಗ ಬೇಕು ಅಂದರೂ ಪರವಾಗಿಲ್ಲ, ಅವಾಗೆ ಇಮಿಡಿಯೇಟು. ಬಟ್ ಏನಂದರೆ ಕಮ್ಮಿ ಬಜೆಟಿಂದ ಆಗುತ್ತೆ. ಎಲ್ಲ ವಿಚಾರಕ್ಕೂ ಸ್ವಲ್ಪ ಯೋಚನೆ ಮಾಡಿ, ಯೋಚನೆ ಮಾಡಿ. ಯಾಕೆಂದರೆ ನಂಬಿಕೆ ಅಂತೂ 100% ಕೊಡ್ತೀವಿ. ಯಾಕೆಂದರೆ ನಾವು ಮಿಡ್ಲ್ ಕ್ಲಾಸಲ್ಲಿ ಇರೋ, ಸುಮ್ಮನೆ ಮೋಸ ಮಾಡ್ತಾರೆ ಇಲ್ಲ ಏನೋ ಹೇಳ್ತಾರೆ ಇಲ್ಲ ಬೇರೆ ಗಿಮಿಕ್ ಅಂತ ಅಂದ್ಬಿಟ್ಟು ಯಾವುದು ಗಿಮಿಕ್ಕು ಗಿಮಿಕ್ಕು ಏನಿಲ್ಲ. ನಾವು ಈಗ ನಾವು ಬೇರೆಯವ್ರ ಹತ್ರ ಹೋಗಿ ಅದನ್ನು ಅನೌನ್ಸ್ಮೆಂಟ್ ಮಾಡ್ತಿರೋದು ಹೊರತು ಇಲ್ಲ ನಾವು ಓನಾಗಿ ಏನೂ ಮಾಡ್ತಿಲ್ಲ. ಬೇರೆ ಕಡೆಯಿಂದ ನಮ್ಮ ಕಡೆಗೆ ಈಗ ಗೊತ್ತಿರೋದು ಕಮ್ಮಿಗೆ ಮಾಡ್ತಾವ್ರೆ. ಬಟ್ ಹಂಗೇನಾನ ಬೇಕು ಅಂದರೆ ಇಲ್ಲ ಟ್ಯಾಲೆಂಟ್ ಇದ್ದವರು ಏನು ಗೊತ್ತಾ, ಈಗ ನಾವು ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದಕ್ಕೆ ಏನು ಗೊತ್ತಾ, ನಮ್ಮ ಸ್ಟುಡಿಯೋಯಿಂದ ಬರ್ತಾರೆ ಯಾರನ್ನ ಬಂದರು ಅಂದರೆ ಇಂಪ್ರೂವ್ಮೆಂಟ್ ಆಗೋರು ಅಟ್ಲೀಸ್ಟ್ ಹಂಗಾದರೂ ಆಯ್ತಾರೆ. ಅದಕ್ಕೋಸ್ಕರ ಹೇಳ್ತಾರೆ ಟ್ಯಾಲೆಂಟ್ ಇರೋರು ಕಮ್ಮಿ ಬಜೆಟ್ಗೆ ನಿಮ್ಗೆ ಏನಾನ ಬೇಕು ಅಂತಂದರೆ ಟ್ಯಾಲೆಂಟ್ ಇದ್ದು ಬಂದು ಇಲ್ಲ ನನ್ನ ಟ್ಯಾಲೆಂಟ್ ಐತೆ ಯಾರು ಕೇಳ್ತಾ ಇಲ್ಲ, ಇಲ್ಲ ನಾನು ಹೋಗೋಕೆ ರೆಡಿ ಇಲ್ಲ, ಇಲ್ಲ ನನ್ನ ಹತ್ರ ದುಡ್ಡಿಲ್ಲ ಅನ್ನೋ ವಿಚಾರಕ್ಕೆ ಆ ಥರ ಎಲ್ಲ ಮುಜುಗರ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಕಮ್ಮಿ ಬಜೆಟಲ್ಲಿ ನಿಮ್ಮ ಟ್ಯಾಲೆಂಟು ನೀವು ತೋರ್ಸ್ಕೊಳಕ್ಕಾಗುತ್ತೆ, ಮತ್ತು ಲೋ ಬಜೆಟು ಆಗುತ್ತೆ. ಅಫಿಷಿಯಲಿ ಹೇಳಬೇಕು ಅಂತಂದರೆ ಬೇರೆ ಇಂಡಸ್ಟ್ರಿಗೆ ಕರ್ಕೊಂಡು ಹೋಗೋ ಲೆಕ್ಕಾಚಾರಕ್ಕೆ ನಾವು ಮಾಡಿಕೊಡ್ತೀವಿ, ಸರಿನಾ? ಅದೊಂದು ನಂಬಿಕೆ ಅಂತೂ ಇಟ್ಕೊಳ್ರಿ. ಬಟ್ ಟ್ಯಾಲೆಂಟು ಎಲ್ಲನೂ ಇರಬೇಕಲ್ಲ ಮೇನು, ಅದೊಂದು ವಿಚಾರಕ್ಕಷ್ಟೇ. Thank you.
Thank you guys. Next ವಿಡಿಯೋದಲ್ಲಿ ಸಿಗೋಣ. ಸಾಂಗ್ ರಿಲೀಸ್ ಆಗಿ ಒಂದೆರಡು ದಿನದಲ್ಲಿ ನಿಮಗೆ ಕಾಲ್ ಮಾಡ್ತೀವಿ. ಯಾರೆಲ್ಲ ನಿಜವಾಗ್ಲೂ ಆಡಬೇಕು ಅಂತ ಇಷ್ಟ ಇದೆ ಅಥವಾ ಶಾರ್ಟ್ ಮೂವೀಸ್ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆ ಅವರೆಲ್ಲ ಕಮೆಂಟ್ ಮಾಡಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕಾಲ್ ಮಾಡ್ತೀವಿ. ಒಂದಿನ ಎರಡು ದಿನ ವೇರಿಯೇಷನ್ ಆಗ್ಬೋದು, ಯಾಕಂದರೆ ಇವಾಗ ಅಫಿಷಿಯಲಿ ತಿಳಿಸಿದ್ದಾರೆ ಮೇಕಪ್ ಆರ್ಟಿಸ್ಟ್ ಅಂತ. ಹೊರಗಡೆ ಶೂಟಲ್ಲಿ ಇರ್ತೀನಿ, ಕಾಲ್ ರೆಸ್ಪಾನ್ಸ್ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಬಿಸಿ ಶೆಡ್ಯೂಲ್ ಇದ್ದರೆ ನಾನು ರೆಸ್ಪಾನ್ಸ್ ಮಾಡೋಕ್ಕಾಗಿರಲ್ಲ. ರಿಟರ್ನ್ ಡೆಫಿನೆಟ್ಲಿ ಕಾಲ್ ಮಾಡ್ತೀವಿ. ನನ್ನ ನಂಬರ್ ಯಾವುದು ಏನು ಅಂತಂದರೆ ಆಲ್ರೆಡಿ ನಮ್ಮ SRV musical YouTube ಚಾನಲ್ಗೆ ಹೋಗಿ ಕೆಲವೊಂದು ವೀಡಿಯೋಗಳನ್ನ ನೋಡಿದ್ರೆ ಅದರಲ್ಲಿ ಅಫಿಷಿಯಲಿ ನನ್ನ ನಂಬರ್ ಸಿಕ್ಕೇ ಸಿಗುತ್ತೆ. Don't worry. Thank you so much. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾರೆಲ್ಲ ಮೆಸೇಜ್ ಮಾಡಿದ್ದೀರಾ, thank you so much. ನಮ್ಮದು ಇನ್ನೇನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ, ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಈ ಸಾಂಗ್ ಯಾವ ಥರ ಆಗುತ್ತೆ, ಎಷ್ಟು ಜನ ನೋಡ್ತೀರಾ, ಹೇಗೆ ರೆಕಗ್ನೈಸ್ ಮಾಡಿ ಏನು ಹೇಳ್ತೀರಾ ಅನ್ನೋ ಕ್ಯೂರಿಯಾಸಿಟಿಯಲ್ಲಿದ್ದೀನಿ. ಹೀಗೆ ವಾಚ್ ಮಾಡ್ತಾಯಿರಿ. Thank you so much.